ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎಂಬ ಗಾದೆ ಸುಳ್ಳಲ್ಲ. ಈ ವಿಚಿತ್ರವನ್ನು ನೀವು ಗಮನಿಸಿರಬಹುದು. ನಮ್ಮ ಕೆಲವು ಸತ್ಸಂಪ್ರದಾಯಗಳನ್ನು ನಮ್ಮ ಕಿರಿಯರು ಪಾಲಿಸದೆ ಪ್ರತಿಭಟಿಸುತ್ತಾ ಇರಬಹುದು ಅಥವಾ ಅವನ್ನು ಅಂಧಾನುಕರಣೆ ಮಾಡುತ್ತಿರಬಹುದು. ಇವೆರಡೂ ನಮಗೆ ಕಸಿವಿಸಿ ಉಂಟು ಮಾಡುತ್ತಿರಬಹುದು. ಅರ್ಥ ಮಾಡಿಕೊಳ್ಳದೆ ಅಂಧಾನುಕರಣೆ ಮಾಡಿದರೆ ಆಗುವ ಅನರ್ಥವನ್ನು ಮುಲ್ಲಾ ನಸರುದ್ದೀನ್ ಅವರ ವಿನೋದಮಯ ಕಥೆ ತೋರಿಸುತ್ತದೆ. ಸೂಫಿ ಸಂಪ್ರದಾಯದ ಮುಲ್ಲಾ ನಸರುದ್ದೀನ್ರು ಉಪವಾಸದ ತಿಂಗಳಲ್ಲಿ ಶ್ರದ್ಧೆಯಿಂದ ಉಪವಾಸ ಮಾಡುತ್ತಿದ್ದರಂತೆ. ಬಹುಶಃ ಆಗಿನ ಕಾಲದಲ್ಲಿ ಕ್ಯಾಲೆಂಡರುಗಳಂತಹ ದಿನಸೂಚಕ ಸಲಕರಣೆಗಳು ಇರಲಿಲ್ಲವೆಂದು ಕಾಣುತ್ತದೆ. ಆದುದರಿಂದ ಉಪವಾಸ ಎಷ್ಟು ದಿನಗಳಾದವು ಎಂದು ಲೆಕ್ಕವಿಟ್ಟುಕೊಳ್ಳಲು ಅವರು ಪ್ರತಿದಿನ ಪ್ರಾರ್ಥನೆ ಸಲ್ಲಿಸಿ ಫಲಾಹಾರ ಸೇವಿಸಿದ ನಂತರ ಒಂದು ಗೋಲಿ ಕಲ್ಲನ್ನು ಒಂದು ಗಡಿಗೆಯಲ್ಲಿ ಹಾಕಿ ಇಡುತ್ತಿದ್ದರಂತೆ. ಆದರೆ ಹೀಗೆ ಏಕೆ ಮಾಡುತ್ತಿದ್ದೇನೆಂದು ಯಾರಿಗೂ ಹೇಳಿರಲಿಲ್ಲ. ಕೆಲವು ದಿನಗಳ ನಂತರ ಪ್ರವಾಸಿಗನೊಬ್ಬ ಬಂದು ನಸರುದ್ದೀನ್ರನ್ನು, ನಾನು ಉಪವಾಸ ಮಾಡುತ್ತಿದ್ದೇನೆ, ಆದರೆ ಈಗಾಗಲೇ ಎಷ್ಟು ದಿನಗಳು ಆಗಿವೆ ಎಂಬ ಲೆಕ್ಕ ಸ್ವಲ್ಪ ತಪ್ಪಿ ಹೋಗಿದೆ, ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಹೇಳಿ ಎಂದು ಕೇಳಿಕೊಂಡ. ನಸರುದ್ದೀನ್ರು ಪ್ರವಾಸಿಗನನ್ನು ಅಲ್ಲೇ ಕೂಡಿಸಿ ಮನೆಯೊಳಗಿನ ಗಡಿಗೆಯಿಂದ ಗೋಲಿ ಕಲ್ಲುಗಳನ್ನು ತೆಗೆದು ಎಣಿಸತೊಡಗಿದರು. ಎಷ್ಟು ಹೊತ್ತಾದರೂ ಎಣಿಕೆ ಮುಗಿಯಲಿಲ್ಲ. ಪ್ರವಾಸಿ ಬೇಸರದಿಂದ, ಉಪವಾಸಗಳು ಶುರುವಾಗಿ ಎಷ್ಟು ದಿನಗಳಾದವು ಎಂದು ಹೇಳಲು ಇಷ್ಟು ಹೊತ್ತು ಬೇಕೇ ಎಂದು ಕೇಳಿದ. ನಸರುದ್ದೀನ್ರು ಗೋಲಿ ಕಲ್ಲುಗಳನ್ನು ಎಣಿಸುತ್ತಲೇ, ನನ್ನ ಪ್ರಕಾರ ಎಪ್ಪತ್ತಕ್ಕೂ ಹೆಚ್ಚು ದಿನಗಳಾಗಿವೆ ಎಂದರು. ಪ್ರವಾಸಿಗೆ ಸಿಟ್ಟೇ ಬಂತು. ತಿಂಗಳಲ್ಲಿ ಇರುವುದೇ ಮೂವತ್ತು ದಿನಗಳು, ಎಪ್ಪತ್ತು ದಿನಗಳಾಗಿರಲು ಹೇಗೆ ಸಾಧ್ಯ ಎಂದು ರೇಗಿದ. ನಸರುದ್ದೀನರು, ನಾನು ಗಡಿಗೆಯಲ್ಲಿನ ಗೋಲಿಕಲ್ಲುಗಳನ್ನು ಲೆಕ್ಕ ಮಾಡಿ ದಿನಗಳ ಲೆಕ್ಕ ಇಡುತ್ತೇನೆ. ನನ್ನ ಗಡಿಗೆಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಗೋಲಿಕಲ್ಲುಗಳು ಸಿಗುತ್ತಾ ಇವೆ, ನಾನೇನು ಮಾಡಲಿ ಎಂದರು. ಇದನ್ನು ಕೇಳಿ ಚಕಿತನಾದ ಪ್ರವಾಸಿಯು ನಸರುದ್ದೀನರ ಮನೆಯವರನ್ನು ಕರೆಸಿ ವಿಚಾರಿಸಿದ. ಅವರ ಮಗ, ಈ ತಿಂಗಳು ಉಪವಾಸ ಪ್ರಾರಂಭಿಸಿದಾಗಿನಿಂದ ನಮ್ಮ ತಂದೆಯವರು ಪ್ರತಿದಿನ ಗಡಿಗೆಗೆ ಒಂದೊಂದು ಗೋಲಿಕಲ್ಲು ಹಾಕುತ್ತಾ ಇದ್ದುದನ್ನು ಗಮನಿಸಿದೆ. ಬಹುಶಃ ಅದು ಸಂಪ್ರದಾಯ ಇರಬಹುದೆಂದು ಭಾವಿಸಿ ನಾನು ದಿನಕ್ಕೊಂದು ಗೋಲಿಕಲ್ಲನ್ನು ಹಾಕುತ್ತಿದ್ದೆ ಎಂದ. ನಂತರ ನಸರುದ್ದೀನ್ರ ಹೆಂಡತಿ ಕೂಡ ಇದೊಂದು ಪುಣ್ಯ ಕಾರ್ಯ ಇರಬಹುದೆಂದು ಭಾವಿಸಿ ನಾನು ದಿನಕ್ಕೊಂದು ಗೋಲಿಕಲ್ಲನ್ನು ಹಾಕುತ್ತಿದ್ದೇನೆ ಎಂದರು. ಅವರ ಮನೆಯ ಆಳು ಹಾಗೆ ಹೇಳಿದ. ಹಾಗಾಗಿ ಗಡಿಗೆಯಲ್ಲಿ ನಸರುದ್ದೀನ್ರವರು ಹಾಕಿದ ಗೋಲಿಕಲ್ಲುಗಳಿಗಿಂತ ಎಷ್ಟೋ ಹೆಚ್ಚು ಗೋಲಿಕಲ್ಲುಗಳು ಬಿದ್ದಿದ್ದವು. ನಸರುದ್ದೀನ್ರಿಗೆ ಅವರ ಲೆಕ್ಕ ತಪ್ಪಿಸಿದ್ದವು.
ಇದನ್ನೆಲ್ಲ ಕೇಳಿದ ನಂತರ ಪ್ರವಾಸಿಗ ನಸರುದ್ದೀನ್ರಿಗೆ, ನೀವು ಗೋಲಿ ಕಲ್ಲನ್ನು ಹಾಕುವ ಉದ್ದೇಶವನ್ನು ಮನೆಯವರಿಗೆ ವಿವರಿಸಿದ್ದರೆ ಹೀಗೆ ಆಗುತ್ತಿರಲಿಲ್ಲ. ಇನ್ನು ಮುಂದೆ ನೀವು ಏನು ಮಾಡುತ್ತೀರಾ, ಏಕೆ ಮಾಡುತ್ತೀರಾ ಎಂಬುದನ್ನು ನಿಮ್ಮ ಮನೆಯವರಿಗೂ ತಿಳಿಸಿ ಎಂದು ತನ್ನ ಪ್ರವಾಸವನ್ನು ಮುಂದುವರೆಸಿದ. ಭಗವದ್ಗೀತೆಯಲ್ಲಿ ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಅಂದರೆ ದೊಡ್ಡವರು ಏನು ಮಾಡುತ್ತಾರೋ ಅದನ್ನೇ ಇತರರು ಅನುಸರಿಸುತ್ತಾರೆ ಎನ್ನುವ ಮಾತಿದೆ. ನಾವು ಬಹಳ ಹಿರಿಯರಲ್ಲದಿರಬಹುದು, ಆದರೆ ನಮ್ಮನ್ನೇ ಹಿರಿಯರೆಂದು ಭಾವಿಸುವ ಕಿರಿಯರಿರಬಹುದು. ಅವರಿಗೆ ನಾವು ಅನುಸರಿಸುವ ಪದ್ಧತಿಗಳು, ಸಂಪ್ರದಾಯಗಳು ಏನು ಮತ್ತು ಏಕೆ ಎಂಬುದರ ಪರಿಚಯ ಮಾಡಿಕೊಟ್ಟರೆ ಅವರು ಅಂಧಾನುಕರಣೆ ಮಾಡುವುದಿಲ್ಲ ಅಥವಾ ಸಂಪ್ರದಾಯವನ್ನು ಪಾಲಿಸದೆ ಪ್ರತಿಭಟಿಸುವುದಿಲ್ಲ. ಅರ್ಥ ಮಾಡಿಕೊಂಡು ಸಂಪ್ರದಾಯದ ಪಾಲನೆ ಮಾಡಿದರೆ ಅದು ಸಾರ್ಥಕವಾಗುತ್ತದೆ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.